ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋವಿನಲ್ಲಿ ನೀಡಲಾದ ಸುಳಿವಿನಿಂದ ದೇವಿ ಸರಸ್ವತಿಯ ವಿವಿಧ ಹೆಸರುಗಳನ್ನು ಗುರುತಿಸಿ. ಈ ವಿಡಿಯೋವಿನ ಕೊನೆಯಲ್ಲಿ ನೀವೆಷ್ಟು ಸರಿಯಾದ ಉತ್ತರವನ್ನು ಹೇಳಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಶುರು ಮಾಡೋಣ. ಭಕ್ತರಿಗೆ ವರಗಳನ್ನು ನೀಡುವವಳು. ಉತ್ತರ ವರಪ್ರದ. ಕಮಲದ ಮೇಲೆ ನೆಲೆಸಿದವಳು. ಉತ್ತರ ಪದ್ಮನಿಲಯ. ಕಮಲದಂತಹ ಕಣ್ಣುಗಳನ್ನು ಹೊಂದಿದವಳು. ಉತ್ತರ ಪದ್ಮಾಕ್ಷಿ. ಕೈಯಲ್ಲಿ ಪುಸ್ತಕ ಹಿಡಿದವಳು. ಉತ್ತರ ಪುಸ್ತಕಭೃತ. ಉದ್ದವಾದ ತೋಳುಗಳನ್ನು ಹೊಂದಿದವಳು. ಉತ್ತರ ಮಹಾಭುಜ. ವಾಗ್ದೇವತೆ. ಉತ್ತರ ವಾಗ್ದೇವಿ. ಬ್ರಹ್ಮನ ಹೆಂಡತಿ. ಉತ್ತರ ಬ್ರಹ್ಮಜಯ. ಕಲಿಕೆ ಮತ್ತು ಧರ್ಮಗ್ರಂಥಗಳ ದೇವತೆ. ಉತ್ತರ ಶಾಸ್ತ್ರರೂಪಿಣಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.